ನಾವು ದೇವರಿಗೆ ಕೈ ಮುಗಿದಿದ್ದೇವೆ ನಿನ್ ಇವತ್ತು ಬೆಳಿಗ್ಗೆ. ಅದರ ಪ್ರತಿಫಲ ಅವರಿಗೆ ಸಿಗ್ಬೋದು, ಅವರು ಇಲ್ಲಿ ಬರ್ಬೋದು ಅಂತ ನಮ್ಮೊಂದು ನಂಬಿಕೆ. ಯಾರು ಕೊಂಡೋದ್ರು ಅದು ತಂದು ಒಪ್ಪಿಸ್ತಾರೆ ಒಪ್ಪಿಸ್ತಾರೆ ಅದರ ಪ್ರತಿಫಲವನ್ನು ಅವರು ಸಿಗ್ಲೇ ಸಿಗ್ತದೆ ಅವರಿಗೆ ಅಂತ ನಮ್ಮ ಒಂದು ನಂಬಿಕೆ. ಅಂತೂ ಇಲ್ಲಿಯ ಒಂದು ಕಾರ್ಣಿಕ ವಿಶೇಷವಾದದ್ದು, ಯಾರು ಇಲ್ಲಿ ಮುಟ್ಟಿದ್ರು ಅವರಿಗೆ ಯಾರು ಬಿಡಲಿಕ್ಕೆ ಇಲ್ಲ ಅಂತ ನಮ್ಮೊಂದು ಅನಿಸಿಕೆ.
Belthangady ಯ ಗರ್ಡಾಡಿ ಗ್ರಾಮದ ಕೆಲ್ಲಾಡಿಯಲ್ಲಿರುವಂತಹ ನಾಗಾಂಬಿಕ ಪಂಚದೈವಿಕ ದೈವ ಸನ್ನಿಧಿಯಲ್ಲಿರುವಂತಹ ಗ್ರಾಮಸ್ಥರಾಗಿರ್ಬೋದು, ಅಲ್ಲಿ ಭಕ್ತರಾಗಿರ್ಬೋದು, ಇವತ್ತು ಬಹಳ ಗೊಂದಲದಲ್ಲಿದ್ದಾರೆ. ಅವರ ಮನಸ್ಸಲ್ಲಿ ನಾನಾ ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ, ಕಳೆದ ಸಂಕ್ರಾಂತಿಯ ಮಾರನೇ ದಿನ ಸುದ್ದಿ ನ್ಯೂಸ್ ಒಂದು ವರದಿಯನ್ನು ಮಾಡಿತ್ತು. ಏನಂತ ಹೇಳಿದ್ರೆ, ಇದೇ ಈ ಒಂದು ಕೆಲ್ಲಾಡಿಯಲ್ಲಿರುವಂಥ ನಾಗಾಂಬಿಕೆ ಪಂಚದೈವಿಕ ದೈವಸ್ಥಾನದಲ್ಲಿ ಒಂದು ಕಾಣಿಕೆ ಹುಂಡಿ ಕಳವಾಗಿತ್ತು. ಆ ಕಳವನ್ನ ಯಾರು ಮಾಡಿದ್ರು, ಯಾಕಾಗಿ ಮಾಡಿದ್ರು, ಇದೇ ಊರಿನವರು ಮಾಡಿದ್ರು ಅನ್ನುವಂಥ ಪ್ರಶ್ನೆ ಇನ್ನೂ ಕೂಡ ಇದೆ. ಅದಕ್ಕೆ ಉತ್ತರ ಕೂಡ ಸಿಕ್ಕಿಲ್ಲ. ಆದರೆ ಆ ಸಂದರ್ಭದಲ್ಲಿ ಇಲ್ಲಿರುವಂತಹ ಗ್ರಾಮಸ್ಥರಾಗಿರ್ಬೋದು, ಈ ಒಂದು ಪಂಚದೈವಿಕ ದೈವಸ್ಥಾನದ ಮುಖ್ಯಸ್ಥರಾಗಿರ್ಬೋದು ಒಂದು ಮಾತನ್ನ ಹೇಳಿದ್ರು. ಇಲ್ಲಿ ಆಗಿರುವಂಥ ಕಳವಿಗೆ ಯಾರು ಕೂಡ ಹೆದರಬೇಕಾಗಿಲ್ಲ. ಆ ಇಲ್ಲಿರುವಂತಹ ಆ ನಾಗಾಂಬಿಕೆ ತುಂಬ ಕಾರಣಿಕಿರುವಂತಹ ತಾಯಿ, ಇಲ್ಲಿ ಆಗಿರುವಂಥ ಕಳವಿ ಕಳವಿಗೆ ಆ ತಾಯಿಯೇ ಅವರನ್ನು ವಾಪಸ್ ಬರುವಂತೆ ಮಾಡ್ತಾಳೆ, ಆ ದುಡ್ಡನ್ನು ಆಕೆ ವಾಪಸ್ ತರಿಸ್ತಾಳೆ ಅನ್ನುವಂಥ ಮಾತನ್ನ ಹೇಳಿದ್ರು.
ಇಲ್ಲಿಯ ವಿಶೇಷತೆ ಅಂದ್ರೆ ನಾವು ಏನು ನೆನೆಸಿದೆವೋ ಅದನ್ನ ಮಾಡಿಕೊಟ್ಟಂತ ದೈವಗಳಿದ್ದಾವೆ. ಆದ್ರಿಂದ ನಾವು ದೇವರಿಗೆ ಕೈ ಮುಗಿದಿದ್ದೇವೆ ನಿನ್ ಇವತ್ತು ಬೆಳಿಗ್ಗೆ. ಅದರ ಪ್ರತಿಫಲ ಅವರಿಗೆ ಸಿಗ್ಬೋದು, ಅವರು ಇಲ್ಲಿ ಬರ್ಬೋದು ಅಂತ ನಮ್ಮೊಂದು ನಂಬಿಕೆ.
ಇದೀಗ ಅದೇ ಮಾತಿಗೆ ಪುರಾವೆ ಆಗಿರಬಹುದಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ ಇಲ್ಲಿರುವಂಥ ಗ್ರಾಮಸ್ಥರಿಗೆ. ಯಾಕಂತ ಹೇಳಿದ್ರೆ, ಇದೇ ಒಂದು ಸನ್ನಿಧಿಯಲ್ಲಿರುವಂಥ ಈ ಒಂದು ಕಾಂಪೌಂಡಲ್ಲಿರುವಂಥ ಆ ಒಂದು ನಾಗನ ಕಲ್ಲಿನಿದೆ, ಅಲ್ಲಿಗೆ ಇಲ್ಲಿ ಯಾರಿಗೂ ಕೂಡ ಪ್ರವೇಶ ಇಲ್ಲ. ಕೇವಲ ಇಲ್ಲಿರೋ ಮುಖ್ಯಸ್ಥರಿಗಾಗಿರ್ಬೋದು ಅಥವಾ ಇಲ್ಲಿ ಚಾಕಿರಿ ಮಾಡುವಂಥ ಏನು ಕೆಲಸ ಮಾಡುವಂಥ ಇದೆ ಅವ್ರಿಗೆ ಮಾತ್ರ ಇಲ್ಲಿ ಒಂದು ಆ ಒಂದು ಪ್ರವೇಶ ಇರುವಂಥ ಅನುಮತಿ ಇದೆ. ಆದರೆ ಇವತ್ತು ಅಂದರೆ ನಿನ್ನೆ ಸಂಕ್ರಾಂತಿ ಇತ್ತು, ಇವತ್ತು ಬೆಳಗ್ಗೆ ಇಲ್ಲಿ ಹಾಲೆರೆಯುವಂಥ ಕೆಲಸ ಆಗತ್ತೆ. ಪ್ರತಿ ತಿಂಗಳು ಕೂಡ ಸಂಕ್ರಾಂತಿಯ ಮಾರನೇ ದಿನ ಇಲ್ಲಿರುವಂಥ ನಾಗನ ಕಲ್ಲಿಗೆ ಹಾಲನ್ನು ಎರೀತಾರೆ. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ ಇಲ್ಲಿರುವಂತಹ ಭಕ್ತರು ಇಲ್ಲಿ ಬಂದು ನೋಡಿದಾಗ ಅಲ್ಲಿ ಆ ನಾಗನ ಕಲ್ಲಿನ ಮುಂಭಾಗ ಒಂದಿಷ್ಟು ಮುಷ್ಟಿ ಕಾಣಿಕೆ ಇದೆ. ಅಂತ ಹೇಳಿದ್ರೆ ಅಲ್ಲಿ ಯಾರಿಗೂ ಕೂಡ ಅಲ್ಲಿ ಒಂದು ಕಾಣಿಕೆಯನ್ನು ಹಾಕುವಂಥ ಅನುಮತಿಯಾಗಲಿ, ಆ ಕಲ್ಲನ್ನು ಮುಟ್ಟುವಂಥ ಅನುಮತಿಯಾಗಲಿ ಯಾರಿಗೂ ಕೂಡ ಇಲ್ಲ. ಆದರೆ ಅಲ್ಲಿ ಹಾಕಿರುವಂಥ ಆ ಕಾಣಿಕೆ ಯಾರು ಹಾಕಿರ್ಬೋದು, ಯಾಕಾಗಿ ಹಾಕಿರ್ಬೋದು? ಯಾಕಂದರೆ ಇಲ್ಲಿರುವಂಥ ಊರಿನವರಿಗಾದರೆ ಅಂತಹ ಧೈರ್ಯ ಇಲ್ಲ. ಯಾಕಂದರೆ ಯಾರಿಗೂ ಕೂಡ ಆ ಕಲ್ಲನ್ನು ಮುಟ್ಟುವಂಥ ಧೈರ್ಯ ಇಲ್ಲ. ಯಾಕಂದರೆ ಅಷ್ಟೊಂದು ಕಾಣಿಕೆ ಇರುವಂಥ ಜಾಗ, ಅಷ್ಟೊಂದು ಶುದ್ಧವಾಗಿರುವಂಥ ಜಾಗ. ಹಾಗಾಗಿ ಆ ಒಂದು ಜಾಗವನ್ನು ಯಾರು ಕೂಡ ಮುಟ್ಟಬಾರ್ದು, ಮುಟ್ಟಲು ಅನುಮತಿ ಇಲ್ಲ ಅನ್ನುವಂಥ ಈ ಒಂದು ಗ್ರಾಮಸ್ಥರಿಗೆ ಗೊತ್ತಿದೆ. ಹಾಗಾಗಿ ಇಲ್ಲಿ ಬಂದು ಆ ಒಂದು ನಾಗನ ಕಲ್ಲಿನ ಮುಂಭಾಗ ನೀವು ನೋಡ್ತಿರ್ಬೋದು. ನಮ್ಮ ಈ ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ನಿಮಗೆ ಸರಿಯಾದ ರೀತಿ ತೋರಿಸ್ತಾ ಇದ್ದಾರೆ. ಆ ಒಂದು ಮುಖ್ಯ ನಾಗನ ಕಲ್ಲೇನಿದೆ ಅದರ ಮುಂಭಾಗವೇ ಆ ಒಂದು ಮುಷ್ಟಿ ಕಾಣಿಕೆ ಇದೆ. ಇದೇನಾಗಿರ್ಬೋದು? ತಪ್ಪು ಕಾಣಿಕೆ ಆಗಿರ್ಬೋದಾ, ಅಥವಾ ಬೇರೆ ಯಾರಾದರೂ ಬಂದು ಏನಾದರೂ ಹರಕೆ ಹೊತ್ತಿದ್ರ, ಅದು ಏನು ಕೂಡ ಗೊತ್ತಿಲ್ಲ. ಆದರೆ ಇದೀಗ ಇಲ್ಲಿ ಇವತ್ತು ಬೆಳಗ್ಗೆ ಈ ಒಂದು ನಾಗನ ಕಲ್ಲಿಗೆ ಹಾಲು ಎರೆಯೋಕೆ ಅಂತ ಬಂದಂತಹ ಆ ಗ್ರಾಮಸ್ಥರಾಗಿರ್ಬೋದು, ಭಕ್ತರಿಗೆ ಇದು ನಾನಾ ಪ್ರಶ್ನೆಯನ್ನ ಉಂಟು ಮಾಡ್ತಾ ಇದೆ. ಯಾರು ಈ ಕಾಣಿಕೆಯನ್ನ ಇಟ್ಟಿರ್ಬೋದು? ಇದು ತಪ್ಪು ಕಾಣಿಕೆ ಆಗಿರ್ಬೋದಾ, ಅಥವಾ ಏನಾದರೂ ಹೇಳಿದಂಥ ಇಚ್ಛೆ ಈಡೇರಿಕೆ ಈಡೇರಿಕೆಗೋಸ್ಕರ ಹಾಕಿರ್ಬೋದಾ? ಹೀಗೆ ಯಾವುದು ಕೂಡ ಉತ್ತರ ಇಲ್ಲ. ಇಲ್ಲಿನ ಊರವರಂತೂ ಹಾಕೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವ್ರಿಗೆ ಇಲ್ಲಿನ ಕಟ್ಟುಪಾಡು ಗೊತ್ತು. ಹಾಗಾಗಿ ಯಾರು ಕೂಡ ಅಂತಹ ಒಂದು ಕೆಲಸವನ್ನು ಮಾಡೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿರುವಂತಹ ಭಕ್ತರು ಹೇಳೋ ಪ್ರಕಾರ ಇದು ಒಂದು ವೇಳೆ ತಪ್ಪು ಕಾಣಿಕೆ ಆಗಿರ್ಬೋದು. ಯಾರು ಈ ಹಿಂದೆ ಕಳೆದ ಸಂಕ್ರಾಂತಿ ಆ, ಕಳವನ್ನ ಮಾಡಿದ್ರು, ಕಾಣಿಕೆ ಹುಂಡಿಯ ಕಳವನ್ನ ಮಾಡಿದ್ರು, ಅವರೇ ಆ ತಾಯಿಯೇ ಅವ್ರಿಗೆ ಒಂದು ಏನೋ ಒಂದು ಮನವರಿಕೆ ಮಾಡುವಂತೆ ಮಾಡಿರ್ಬೋದು, ಅವರು ಆ ತಪ್ಪು ಕಾಣಿಕೆಯನ್ನು ಹಾಕಿರ್ಬೋದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಈಗಾಗಲೇ ನೋಡ್ಬೋದು, ಇಲ್ಲಿ ಬೆಳಗಿನ ಜಾವನೆ ಬೆಳಗ್ಗೆ ಎಲ್ಲ ಇಲ್ಲಿರುವಂಥ ಗ್ರಾಮಸ್ಥರಾಗಿರ್ಬೋದು, ಭಕ್ತಾದಿಗಳು ಇಲ್ಲಿ ಸೇರಿದ್ದಾರೆ. ಅಲ್ಲಿ ಪೂಜಾ ಸಾಮಗ್ರಿ ಕೂಡ ಇದೆ. ಏನು ಈ ಒಂದು ನಾಗನ ಕಲ್ಲಿಗೆ ಹಾಲೆರೆಯೋಕೆ ಬೇಕಾಗಿರುವಂತಹ ಪರಿಕರ ಆಗಿರ್ಬೋದು ಎಲ್ಲವನ್ನು ಕೂಡ ಇಲ್ಲಿ ತಂದಿಟ್ಟಿದ್ರು. ಅದೇ ಸಂದರ್ಭದಲ್ಲಿ ಈ ಒಂದು ಜಾಗವನ್ನ, ಈ ಒಂದು ಸನ್ನಿಧಿಯನ್ನ ಶುಚಿತ್ವ ಮಾಡಬೇಕಾದ್ರೆ ಅವರ ಕಣ್ಣಿಗೆ ಈ ಒಂದು ಆ ಘಟನೆ ಕಣ್ಣಿಗೆ ಬಿದ್ದಿದೆ. ಅಂದ್ರೆ ಆ ಒಂದು ನಾಗನ ಕಲ್ಲಿನ ಮುಂಭಾಗ ಅಷ್ಟೊಂದು ಮುಷ್ಟಿ ಕಾಣಿಕೆ ಇಟ್ಟಿರುವಂತಹ ವಿಷಯ ಅವರ ಕಣ್ಣಿಗೆ ಬಿದ್ದಿದೆ. ತಕ್ಷಣ ಅವರು ನಮ್ಮ ಸುದ್ದಿ ನ್ಯೂಸ್ಗೆ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಇದೇ ರೀತಿಯಾಗಿ ಅಲ್ಲಿ ಒಂದು ಕಾಣಿಕೆ ಹುಂಡಿ ಕಾಣ್ತಾ ಇದೆ ಅಲ್ಲ, ನೋಡ್ಬೋದು. ಅಲ್ಲಿ ಏನಂತ ಹೇಳಿದ್ರೆ ಅವರು ವರ್ಷಕ್ಕೊಂದ್ಸಲ ಮಾತ್ರ ಆ ಆ ಒಂದು ಕಾಣಿಕೆ ಹುಂಡಿಯನ್ನ ತೆರೆದು ಅಲ್ಲಿರುವಂತಹ ಹಣವನ್ನ ಈ ಕ್ಷೇತ್ರ ಸನ್ನಿಧಿಗೋಸ್ಕರನೇ ಬಳಸ್ತಾರೆ. ಆದ್ರೆ ಆ ಮೊನ್ನೆ ನೋಡಿದಾಗ ಇದೇ ಕಾಣಿಕೆ ಹುಂಡಿ ಕಂಪ್ಲೀಟ್ ಆಗಿ ಅದು ಅದರ ಮುಚ್ಚಳವನ್ನ ತುಂಡು ಮಾಡಿ ಅಲ್ಲಿರುವಂತಹ ಎಲ್ಲ ಒಂದು ದುಡ್ಡನ್ನ ಕೂಡ ಕಳ್ಳತನ ಮಾಡಿ ಹೋಗಿದ್ರು. ಅದಕ್ಕೆ ಸಾಕ್ಷಿಯಾಗಿ ನಮಗೆ ಆ ಪಕ್ಕದಲ್ಲಿರುವಂತಹ ರಕ್ತೇಶ್ವರಿ ಸನ್ನಿಧಿ ಇದೆ, ಅದರ ಮುಂಭಾಗವೇ ಆ, ಒಂದು ಚಿಲ್ಲರೆ ಹಣ ಕೂಡ ಬಿದ್ದಿತ್ತು ಅಂತ ಹೇಳಿದ್ರೆ ಅಲ್ಲೇ ಹೋಗಿ ಆ ಕಳ್ಳರು ಬಂದು ಆ ಕಾಣಿಕೆ ಹುಂಡಿಯಿಂದ ಹಣವನ್ನ ದೋ ಕಳ್ಳತನ ಮಾಡಿರುವಕ್ಕೆ ಸಾಕ್ಷಿಯಾಗಿ ಅಲ್ಲಿ ಹಣ ಕೂಡ ಬಿದ್ದಿತ್ತು. ಇನ್ನು ಈ ಬಗ್ಗೆ ಮಾತಾಡಕ್ಕೆ ಇದು ಇವತ್ತಿನ ಈ ಒಂದು ಏನು ಘಟನೆ ಇದೆ, ಈ ಒಂದು ನಾಗನ ಕಲ್ಲಿನ ಮುಂಭಾಗ ಏನು ಘಟನೆ ಇದೆ, ಅದು ಏನಾಗಿರ್ಬೋದು, ಆ ಯಾರು ಇಟ್ಟಿರ್ಬೋದು, ಆ ಇದು ನಿಜಕ್ಕೂ ತಪ್ಪು ಕಾಣಿಕೆ ಆಗಿರ್ಬೋದಾ ಅಥವಾ ಏನು ಅನ್ನುವಂಥ ಪ್ರಶ್ನೆ ಇರುವಂಥ ಹಲವಾರು ಮಂದಿ ಇಲ್ಲಿ ಸೇರ್ ಸೇರಿದ್ದಾರೆ. ಇದೀಗ ನಮ್ಮ ಜೊತೆ ಇದ್ದಾರೆ ಇದೇ ಒಂದು ಸನ್ನಿಧಿಯ ಉಪಾಧ್ಯಕ್ಷರಾಗಿರುವಂಥ ಸುಂದರ್ ಅವರು. ಅವ್ರ ಜೊತೆ ಮಾತಾಡೋಣ.
ಅವರು ಮಾಲೆ ಕೂಡ ಹಾಕಿದ್ದಾರೆ. ನಮಸ್ತೆ. ಈಗ ನಮ್ಗೆ ಕೂಡ ಒಂದು ಕೆಲವೊಂದು ನೋಡಿದಾಗ ವಿಚಿತ್ರ ಅಂತ ಅನಿಸುತ್ತೆ.
ನಮಸ್ತೆ. ಹೌದು,
ಯಾಕೆಂದ್ರೆ ದೇ ದೈವ ಅಥವಾ ದೇವರ ಪವಾಡ ಅಪಾರ ಅಪಾರ, ಅವರ ಶಕ್ತಿಯನ್ನು ನಾವು ಯಾರು ಕೂಡ ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇದ್ದೇ ಇದೆ ಅಪರ, ಯಾರು ಅರಿಲಿಕ್ಕಿಲ್ಲ, ಇಲ್ಲ ಸಾಧ್ಯ.
ಆದರೆ ಇವತ್ತು ನೋಡಿದಾಗ ನಿಮಗೆ ಬೆಳಗ್ಗೆ ಬಂದು ನೋಡಿದಾಗ ಅಲ್ಲಿ ಒಂದು ಇಷ್ಟು ಮುಷ್ಟಿ ಕಾಣಿಕೆ ಇದೆ.
ಹೌದು,
ಇದು ಯಾರು ಇಟ್ಟಿರ್ಬೋದು, ಯಾಕೆ ಇಟ್ಟಿರ್ಬೋದು ಅನ್ನುವಂಥ ಪ್ರಶ್ನೆ.
ಯಾಕೆಂದರೆ ಹೋದ ತಿಂಗಳು ನಮ್ಮಲ್ಲಿ ಇಲ್ಲಿ ಏನು ಕಲವಾಗಿತ್ತ, ನಾವು ಏನು ಪ್ರಾರ್ಥನೆ ಮಾಡಿದ್ದೇವೆ, ಒಂದು ತಿಂಗಳೊಳಗೆ ಅದರ ಪ್ರತಿಫಲ ಅವರಿಗೆ ಸಿಗಬೇಕು, ಅವರು ತಂದು ಇಲ್ಲಿ ಒಪ್ಪಿಸಬೇಕಂತ ಹೇಳಿದ್ದೆವು. ನಾವು ಇಲ್ಲಿ ಹೇಳಿದ್ದು ಅದೇ ಮಾತು. ಅದನ್ನು ಕಿಂಚಿತವಾಗಿ ಏನು ಅವರು ಅರ್ಪಿಸಿ ಇರ್ಬೋದು, ಅವರಿಗೆ ಏನು ತೊಂದರೆ ಆಗಿರ್ಬೋದು, ಅಂತೂ ಇಲ್ಲಿಯ ಒಂದು ಕಾರ್ಣಿಕ ವಿಶೇಷವಾದದ್ದು. ಯಾರು ಇಲ್ಲಿ ಮುಟ್ಟಿದರೂ ಅವರಿಗೆ ಯಾರು ಬಿಡಲಿಕ್ಕೆ ಇಲ್ಲ ಅಂತ ನಮ್ಮೊಂದು ಅನಿಸಿಕೆ. ನಾವು ಅದನ್ನೇ ಈಗ ಸಹ ಬೇಡ್ಕೊಳ್ಳುವುದು. ಅದು ಅದು ಅಷ್ಟು ಹಣ ಅಲ್ಲ, ನಮ್ಮ ಎಷ್ಟು ತಗೊಂಡು ಹೋಗಿದಾರೋ ಅದನ್ನು ಎಲ್ಲವನ್ನ ಅವರು ಇಲ್ಲಿ ತಂದು ಒಪ್ಪಿಸಬೇಕು ಅಂತ ನಾವು ಇಲ್ಲಿ ಎಲ್ಲರಲ್ಲಿ ಆ ದೇವರಲ್ಲಿ ಕೇಳ್ಕೊಳ್ಳುವುದು ಅಷ್ಟೇ.
ಓಕೆ, ಇಲ್ಲಿರುವಂಥ ಕಾಣಿಕೆ ಬಗ್ಗೆ ಹೇಳೋದಾದ್ರೆ ಜನಗಳಿಗೆ ಅಂದ್ರೆ ಇವತ್ತು ಅದಕ್ಕೊಂದು ಸಾಕ್ಷಿಯಾಗಿ ಇದು ಕಾಣಿಸ್ತಾ ಇದೆ ನಿಮಗೆ.
ಹೌದು, ಇಲ್ಲಿ ಯಾಕೆಂದರೆ ಕಾರ್ಣಿಕ ಅಂದರೆ ನಾವಿಲ್ಲಿ ಬೆಳಿಗ್ಗೆ ಪ್ರಾರ್ಥನೆ ಮಾಡಿದರೆ ಸಂಜೆವರೆಗೆ ಸಂಜೆಗೆ ನಮಗೆ ಅದರಿಗೆ ಪ್ರತಿಫಲ ಸಿಕ್ಕಿದೆ. ಇಷ್ಟರವರೆಗೆ ನಾವು ಇಲ್ಲಿ ಎಲ್ಲಿಗೆ ಹೋಗಬೇಕಾದ್ರೂ ನಾವಿಲ್ಲಿ ಪ್ರಾರ್ಥನೆ ಮಾಡಿ ಹೋಗ್ತೇವೆ, ನಮಗೆ ಅದರ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಇಷ್ಟರವರೆಗೆ ಏನು ಅಂಥದ್ದಾಗಲಿಲ್ಲ, ಏನು ಹೇಳಿದರೂ ಅದು ಹಾಗೇ ಆಗಿದೆ. ನಾವು ನೇಮೋತ್ಸವ ಆಗಲಿ ಉತ್ಸವ ಆಗಲಿ ಯಾವುದು ಆಗುವಾಗ ನಾವು ಒಂದು ಪ್ರಾರ್ಥನೆ ಮಾಡಿದರೆ ಅದು ಬರುವ ವರ್ಷಕ್ಕೆ ಏನು ಆಗಬೇಕೋ ಅದು ಆಗಿದೆ. ಈಗಲೂ ಸಹ ನಮಗೆ ಆ ನಂಬಿಕೆ ಉಂಟು, ಹಾಗೇ ಆಗ್ತದೆ. ಯಾರು ಕೊಂಡೋದರೂ ಅದು ತಂದು ಒಪ್ಪಿಸ್ತಾರೆ ಒಪ್ಪಿಸ್ತಾರೆ ಅದರ ಪ್ರತಿಫಲವನ್ನು ಅವರು ತಿನ್ ಇದು ಸಿಗಲೇ ಸಿಗ್ತದೆ ಅವರಿಗೆ ಅಂತ ನಮ್ಮ ಒಂದು ನಂಬಿಕೆ.
ಓಕೆ, ಇದೀಗ ನೀವು ಒಂದು ಸಂಕ್ರಾಂತಿಯ ಮಾರದಿನ ಬಿಟ್ಟರೆ ಮತ್ತೆ ನೀವು ಬರೋದು ಮುಂದಿನ ಸಂಕ್ರಾಂತಿಯ ಮಾರದಿನಕ್ಕೆ.
ಸಂಕ್ರಾಂತಿ ಮರದಿನ ಬರೋದು
ಅದಕ್ಕಿಂತ ಮುಂಚೆ ನಿಮ್ಗೆ ಏನಾದರೂ ಈ ಕಳವಿನ ಬಗ್ಗೆ ಏನಾದರೂ ಎಲ್ಲಾದರೂ ಸೂಚನೆ ಸಿಕ್ಕಿದೆ?
ಎಲ್ಲಿ ಸಿಕ್ಕಲಿಲ್ಲ. ಯಾಕೆಂದರೆ ನಾವು ಬರ್ ಇಲ್ಲಿ ಇರ್ತೇವೆ, ಇಲ್ಲಿ ನಾವು ಸಂಜೆಯವರೆಗೆ ಇಲ್ಲಿ ಇರ್ತೇವೆ, ನಾವು ಇಲ್ಲಿ ಕೂತ್ಕೊಂಡು ಹೋಗ್ತೇವೆ. ಆದರೂ ಆ ಕಲವಾಗಿದೆ ನಾವು ಕಾಣಿಕೆ ಉಂಡಿಯನ್ನು ನಾವು ನೋಡಿರಲಿಲ್ಲ ಹೋದ ತಿಂಗಳು. ಆದರೆ ನಮಗೆ ಕ್ಲೀನ್ ಮಾಡುವಾಗ, ಇದು ಸ್ವಚ್ಛತೆ ಮಾಡುವಾಗ ನಮಗೆ ನೋಡಿದ್ದೇವೆ, ಅದು ಗೊತ್ತಾಯಿತು. ಅದರ ಬಗ್ಗೆ ಸುದ್ದಿ ನ್ಯೂಸಲ್ಲಿ ನಾವು ಅದರ ಪ್ರಸಾರ ಮಾಡಿದ್ದೇವೆ. ಅದರ ಅರಿವಾಗಿ ಈ ಸಲ ಇವತ್ತು ಸಂಕ್ರಮಣ ನಮ್ಮದು ಹಾಲೇರಿಕೆ ಉಂಟು, ಆದ್ದರಿಂದ ಇವತ್ತು ಆ ಹಣವನ್ನು ತಂದು ಇಟ್ಟಿದ್ದಾರೆ, ಒಂದು ತಿಂಗಳೇ ಆಗಿದ್ದು ಇವತ್ತಿಗೆ.
ಓಕೆ,
ಆದ್ದರಿಂದ ಆ ನಂಬಿಕೆ ನಮ್ಮಲ್ಲಿ ಉಂಟು, ಜನರಲ್ಲಿ ಉಂಟು, ಎಲ್ಲ ಗ್ರಾಮದ ಗ್ರಾಮದವರಲ್ಲೂ ಸಹ ಅದು ಆ ನಂಬಿಕೆ ಉಂಟು.
ಇನ್ನೊಂದು ನಾನು ನೀವೇ ಹೇಳುವಂಥ ಮಾಹಿತಿ ಅಂದ್ರೆ ಈ ಒಂದು ಕಟ್ಟೆಯ ಒಳಗಡೆ ಯಾರು ಕೂಡ ಹೋಗೋಕಿಲ್ಲ.
ಯಾರೂ ಹೋಗಲಿಕ್ಕಿಲ್ಲ, ಯಾಕೆಂದರೆ ಇದು ಕ್ಲೀನ್ ಮಾಡೋದು ಇಲ್ಲಿ ಅರ್ಚಕರೇ ಎಲ್ಲ ಕ್ಲೀನ್ ಮಾಡೋದು, ಎಲ್ಲ ಸ್ವಚ್ಛತೆಯನ್ನು ಇಡುವುದು, ಅವರೇ ಎಲ್ಲ ಕೆಲಸ ಮಾಡೋದು. ನಾವೊಂದು ಅಂಗಿಯೆಲ್ಲ ತೆಗೆದು ನಾವು ಶುಚಿತವಾಗಿ ನಾವು ಹೋಗಿ ನಾವು ಇದನ್ನು ನೀರು ಹಾಕಿ ತೊಳೆಯುತ್ತೇವೆ, ಬಿಟ್ಟರೆ ನಾವು ಬಾಕಿ ದಿವಸ ಯಾರೂ ಇದರ ಒಳಗೆ ಹೋಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಸಹ ಯಾಕೆಂದರೆ ಆ ಕಲ್ಲಿನ ಮುಂದೆ ಆ ಹಣವನ್ನು ಇಟ್ಟಿದೆ ಅಂದರೆ ಅಷ್ಟೊಂದು ಪ್ರಭಾರವಾಗಿ ಅವರಿಗೆ ಆ ಇದನ್ನು ಸಿಕ್ಕಿರ್ಬೋದಂತ ನಮ್ಮೊಂದು ನಂಬಿಕೆ.
ಹ್ಮ್ ಹ್ಮ್
ಅವರು ಮಾಡಿದಂಥ ಒಂದು ತಪ್ಪನ್ನು ಅರಿವಾಗಿದೆ, ಅದಕ್ಕೆ ತಂದು ಒಪ್ಪಿಸಿ ಇರ್ಬೋದು ಅಂತ.
ಓಕೆ
ಅವರು ಯಾರಂತ ಹೇಳಲಿಕ್ಕೆ ನಮಗೆ ಆಗೋದಿಲ್ಲ. ಅದರ
ಓಕೆ ಈವರೆಗೆ ಇಂತಹ ಘಟನೆ ಅಂದ್ರೆ ಯಾರು ಕೂಡ ಆ ಒಂದು ಕಲ್ಲಿನ ಮುಂಭಾಗ ಒಂದು ಕಾಣಿಕೆಯನ್ನು ಹಾಕಿರುವಂತ ಪ್ರ
ಇಲ್ಲ, ಯಾರೂ ಇಲ್ಲ. ಯಾಕೆಂದರೆ ಎರಡು ಉಂಡಿ ಉಂಟು, ರಕ್ತೇಶ್ವರಿ ಸ್ಥಾನದಲ್ಲಿ ಉಂಟು, ಇಲ್ಲಿ ಉಂಡಿ ಉಂಟು, ಅದಕ್ಕೆ ಹಾಕಿ ಹೋಗ್ತಾರೆ. ಏನಾದರೂ ಕೊಡುವವರು ಇದ್ದರೂ ನಮ್ಮಲ್ಲಿ ಹೇಳಿಯೇ ಕೊಡ್ತಾರೆ.
ಹ್ಮ್ ಹ್ಮ್
ಪ್ರತಿ ಸಂಕ್ರಮಣ ಇಲ್ಲಿ ಹಾಲು ಎರೆಯುವಾಗ ನಮ್ಮದೊಂದು ಇಂಥ ಕಾಣಿಕೆ ಉಂಟಂತ ಹೇಳಿ ಕೊಡ್ತಾರೆ. ಆದ್ದರಿಂದ ಅಲ್ಲಿ ಯಾರು ಇಡಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಆದ್ದರಿಂದ ಇದು ಇಟ್ಟಿದ್ದಾರೆ ಅಂದರೆ ಅದರೊಂದು ಸಂಶಯ ನಮಗೆ. ಯಾಕೆಂದರೆ ಈ ಕಲವಾದ ಕಾರಣ ಅದೊಂದು ಇಟ್ ಇಟ್ಟಿರ್ಬೋದಂತ ನಮ್ಮೊಂದು ಅನಿಸಿಕೆ ಅಷ್ಟೇ.
ಓಕೆ, ನೋಡಿದ್ರಲ್ಲ, ಇವರು ಹೇಳೋ ಪ್ರಕಾರ ಈ ಒಂದು ಕಟ್ಟೆಯ ಒಳಗಡೆ ಯಾರಿಗೂ ಕೂಡ ಪ್ರವೇಶ ಇಲ್ಲ. ಕೇವಲ ಈ ಒಂದು ಒಳಗೆ ಶುಚಿತ್ವ ಅಂದರೆ ಅಲ್ಲಿ ಕ್ಲೀನ್ ಮಾಡುವಂಥ ಅವರಿದ್ದಾರೆ, ಅರ್ಚಕರಿದ್ದಾರೆ, ಅವ್ರಿಗೆ ಮಾತ್ರ ಇಲ್ಲಿ ಪ್ರವೇಶ ಇರುತ್ತೆ. ಅದು ಬಿಟ್ಟರೆ ಆ ಒಂದು ಶುಚಿ ಶುಚಿತ್ವವನ್ನು ಒಳಗೊಂಡಂತಹ ಬಟ್ಟೆಯನ್ನು ತೆಗೆದು ಇಲ್ಲಿರೋ ಮುಖ್ಯಸ್ಥರು ಬೇಕಾದರೆ ಹೋಗ್ಬೋದು. ಆದರೆ ಯಾರಿಗೂ ಕೂಡ ಅಲ್ಲಿ ಹೋಗಿ ಹಣವನ್ನು ಇಡುವಂಥ ಅನುಮತಿ ಯಾರಿಗೂ ಇಲ್ಲ, ಅಂತಹ ಶಕ್ತಿ ಕೂಡ ಯಾರಿಗೂ ಇಲ್ಲ, ಅಷ್ಟು ಧೈರ್ಯ ಕೂಡ ಯಾರಿಗೂ ಇಲ್ಲ. ಹಾಗಾಗಿ ಇದು ಖಂಡಿತವಾಗಿ ಆ ಒಂದು ತಪ್ಪು ಮಾಡಿರುವಂಥವರೇ ಒಂದು ತಪ್ಪು ಕಾಣಿಕೆಯನ್ನು ಹಾಕಿರ್ಬೋದು ಅನ್ನೋ ಸಂದೇಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ದೇವಿಯ ಕಾಣಿಕೆ ಅವರೇ ಒಂದು ಆವಾಗ ಕಳ್ಳತನ ಮಾಡಿರುವಂಥವರಿಗೆ ಮನವರಿಕೆ ಮಾಡಿಬಿಟ್ಟು ಅವರಿಂದ ಈ ತಪ್ಪು ಕಾಣಿಕೆ ಇಟ್ಟಿರಬಹುದು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಇಲ್ಲಿರುವಂಥ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಗರ್ಡಾಡಿ.